ಗುರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಜನವರಿಯಿಂದ ಜೂನ್ವರೆಗೆ ಗುರು ಚತುರ್ಥ ಭವನದಲ್ಲಿ ನೆಲೆಸಿದಾಗ ನಿಮ್ಮ ಜೀವನದಲ್ಲಿ ವಿದ್ಯೆ, ಜ್ಞಾನ, ಧೈರ್ಯ ಮತ್ತು ವೃತ್ತಿಪರ ಬೆಳವಣಿಗೆ ಹೆಚ್ಚಾಗುತ್ತದೆ. ವೃತ್ತಿಪರ ಕ್ಷೇತ್ರದಲ್ಲಿ ಹೊಸ ಯೋಜನೆಗಳು, ಮುಂದುವರಿದ ಪ್ರಗತಿ ಮತ್ತು ಹೊಸ ಅವಕಾಶಗಳು ನಿಮ್ಮ ಮುಂದೆ ತೆರೆದಾಡುತ್ತವೆ. ವೈಯಕ್ತಿಕ ಜೀವನದಲ್ಲಿ ಸಂಬಂಧಗಳು ಸಮಾಧಾನ, ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ ಮತ್ತು ಭರವಸೆಯಿಂದ ಬಲವಾಗುತ್ತವೆ. ಜುಲೈರಿಂದ ಡಿಸೆಂಬರ್ ತನಕ ಗುರು ಐದನೇ ಭುವನಕ್ಕೆ ಚಲಿಸುವಾಗ ನಿಮ್ಮ ಸೃಜನಾತ್ಮಕ ಶಕ್ತಿ, ಹೂಡಿಕೆ ಮತ್ತು ಹೊಸ ಕಲಿಕಾ ಅವಕಾಶಗಳು ಮತ್ತಷ್ಟು ಬೆಳೆಯುತ್ತವೆ. ಪ್ರೀತಿ, ಸಂತೋಷ ಮತ್ತು ಮನಸ್ಸಿನ ತೃಪ್ತಿ ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತವೆ. ಹೃದಯ ಮತ್ತು ಆತ್ಮದ ಸಮತೋಲನವನ್ನು ಅನುಭವಿಸುತ್ತೀರಿ. ಶನಿ ಜನವರಿಯಿಂದ ಮೇ ತಿಂಗಳವರೆಗೆ ಶನಿ ಎಂಟನೇ ಭವನದಲ್ಲಿ ನೆಲೆಸಿರುವಾಗ ಕೆಲವೊಂದು ಸವಾಲುಗಳು ಮತ್ತು ತೊಂದರೆಗಳು ಎದುರಾಗಬಹುದು. ಆರೋಗ್ಯ, ಕೆಲಸ ಮತ್ತು ಸಂಬಂಧಗಳಲ್ಲಿ ಸಣ್ಣ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ. ಆದರೆ ಶಿಸ್ತಿನ, ಸಹನೆಯ ಮತ್ತು ಧೈರ್ಯದ ಮೂಲಕ ನೀವು ಎಲ್ಲವನ್ನೂ ಜಯಿಸುತ್ತೀರಿ. ಜೂನಿಂದ ಸೆಪ್ಟೆಂಬರ್ ತನಕ ಶನಿ ಏಳನೇ ಭುವನಕ್ಕೆ ಚಲಿಸುವಾಗ ನಿಮ್ಮ ಆಂತರಿಕ ಜ್ಞಾನ, ಭಾವನಾತ್ಮಕ ಗುಳಿವು ನಿವಾರಣೆ ಮತ್ತು ಮನಸ್ಸಿನ ಅಧೋಚೇತನ ಮೇಲೆ ಒಳ್ಳೆಯ ಪ್ರಭಾವ ಬೀರುತ್ತದೆ. ಅಕ್ಟೋಬರ್ನಿಂದ ಡಿಸೆಂಬರ್ ತನಕ ಶನಿ ಎರಡನೇ ಭವನದಲ್ಲಿ ಇರುವಾಗ ಹಣಕಾಸು, ಕುಟುಂಬ ಸಂಬಂಧಗಳು ಮತ್ತು ಆಸ್ತಿ ಸಂಬಂಧಿತ ಸಮಸ್ಯೆಗಳು ಸರಿಯಾಗಿ ಪರಿಹಾರ ಪಡೆಯುತ್ತವೆ. ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ಶಾಂತಿ ಬರುತ್ತದೆ. ಬುಧ ಜನವರಿಯಿಂದ ಮಾರ್ಚ್ ತನಕ ಬುಧ ಮೂರನೇ ಭವನದಲ್ಲಿ ಇರುವಾಗ ನಿಮ್ಮ ಸಂವಹನ ಕೌಶಲ್ಯಗಳು, ಸಂಪರ್ಕಗಳು ಮತ್ತು ವಿಚಾರಗಳ ಸ್ಪಷ್ಟತೆ ಉತ್ತಮವಾಗುತ್ತವೆ. ಏಪ್ರಿಲ್ದಿಂದ ಜೂನ್ ತನಕ ಬುಧ ನಾಲ್ಕನೇ ಭವನಕ್ಕೆ ಚಲಿಸುವಾಗ ಮನಸ್ಸಿನಲ್ಲಿ ಶಾಂತಿ, ಗೃಹ ಜೀವನದಲ್ಲಿ ಸಮಾಧಾನ ಮತ್ತು ಸ್ಥಿರತೆ ಹೆಚ್ಚಾಗುತ್ತವೆ. ಜುಲೈರಿಂದ ಸೆಪ್ಟೆಂಬರ್ ತನಕ ಮಂಗಳ ಅಥವಾ ಏಳನೇ ಭವನದ ಪ್ರಭಾವದಿಂದ ಕೆಲಸದಲ್ಲಿ ಫಲಪ್ರದತೆ ಮತ್ತಷ್ಟು ಸುಧಾರಿಸುತ್ತದೆ. ನಿಮ್ಮ ಪರಿಶ್ರಮ ಫಲಕಾರಿಯಾಗಿ ಕಾಣುತ್ತದೆ ಮತ್ತು ವೃತ್ತಿಪರ ಬೆಳವಣಿಗೆಗೆ ನೆರವಾಗುತ್ತದೆ. ಶುಕ್ರ ಜನವರಿಯಿಂದ ಮಾರ್ಚ್ ತನಕ ಶುಕ್ರ ಪಂಚಮ ಭವನದಲ್ಲಿ ಇರುವಾಗ ಪ್ರೀತಿ, ಭಾವನಾತ್ಮಕ ತೃಪ್ತಿ, ಸೃಜನಾತ್ಮಕತೆ ಮತ್ತು ಹೃದಯ ಸಂಬಂಧಿತ ಅನುಭವಗಳು ಹೆಚ್ಚು ಸಾಧ್ಯವಾಗುತ್ತವೆ. ಏಪ್ರಿಲ್ರಿಂದ ಜೂನ್ ತನಕ ಶುಕ್ರ ಮೂರನೇ ಅಥವಾ ನಾಲ್ಕನೇ ಭವನಕ್ಕೆ ಚಲಿಸುವಾಗ ಕುಟುಂಬದ ಬಾಂಧವ್ಯ, ಸಂವಹನ ಶಕ್ತಿ ಮತ್ತು ಹೂಡಿಕೆ ಸಂಬಂಧಿತ ಲಾಭಗಳು ಉತ್ತಮವಾಗಿ ಬೆಳೆಯುತ್ತವೆ.